ಪ್ರಗತಿ ಪೋಷಕ ಗ್ರಾಜುಯೇಟ್ ಫಿನಿಶಿಂಗ್ ಸ್ಕೂಲ್. ಭಾರತವು ಒಂದು ಹಳ್ಳಿಗಳಿಂದ ಕೂಡಿದ ರಾಷ್ಟ್ರ. ಇಂದಿನ ಅಭಿವೃದ್ಧಿ ಹೊಂದುತ್ತಿರುವ ಪ್ರಪಂಚದಲ್ಲಿ ಎಲ್ಲರಿಗೂ ತಮ್ಮ ಅನುಕೂಲ ಮತ್ತು ಆಸಕ್ತಿಯಂತೆ ಉದ್ಯೋಗವನ್ನ ಪಡೆಯುವ ಬಯಕೆ ಇರುತ್ತದೆ. ಆದರೆ ಬಹಳಷ್ಟು ಗ್ರಾಮೀಣ ಪ್ರದೇಶಗಳಲ್ಲಿ ಕೌಶಲ್ಯ ಮತ್ತು ಅವಕಾಶಗಳ ಕೊರತೆಯಿಂದ ವಿದ್ಯಾಭ್ಯಾಸ ಮುಗಿಸಿದ ವಿದ್ಯಾರ್ಥಿಗಳಿಗೆ ನಿರುದ್ಯೋಗ ಕಾಡ್ತಾ ಇದೆ. ಪ್ರಗತಿ ಪೋಷಕ ಗ್ರಾಜುಯೇಟ್ ಫಿನಿಶಿಂಗ್ ಸ್ಕೂಲ್ ತನ್ನ ದಶಕಗಳ ಅನುಭವದಿಂದ ವಿದ್ಯಾರ್ಥಿಗಳಿಗೆ ಜ್ಞಾನದ ಜೊತೆ ಉದ್ಯೋಗಗಳನ್ನ ಪಡಿಬೇಕಾದ ಕೌಶಲ್ಯವನ್ನ ನೀಡುವ ತರಬೇತಿಯನ್ನು ಹುಬ್ಬಳ್ಳಿಯಲ್ಲಿ ನಡೆಸುತ್ತಾ ಬಂದಿದೆ.
ಪ್ರಗತಿ ಪೋಷಕ ಗ್ರಾಜುಯೇಟ್ ಫಿನಿಶಿಂಗ್ ಸ್ಕೂಲ್ ಎರಡು ಸಾವಿರದ ಏಳನೇ ಇಸ್ವಿನಲ್ಲಿ ಬಹುಶಃ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಕೌಶಲ್ಯಗಳನ್ನು ಪದವೀಧರರಿಗೆ ತಿಳಿಸಬೇಕು ಅಂತ ಫಸ್ಟ್ ಸ್ಕಿಲ್ಲಿಂಗ್ ಸೆಂಟರನ್ನು ನಾವು ಸ್ಥಾಪನೆ ಮಾಡಿದ್ವಿ. ಇನ್ಫೋಸಿಸ್ಸಿನ ಸಹ ಸಂಸ್ಥಾಪಕರಾಗಿ, ಅದರ ಮುಖ್ಯ ಕಾರ್ಯನಿರ್ವಾಹಕಾರಿ ಸಿ ಇ ಒ ಆಗಿ ಕೆಲಸ ಮಾಡಿದ ಶ್ರೀಯುತ ಎಸ್ ಟಿ ಶಿಬುಲಾಲ್ ಅವರ ಸಹಾಯದಿಂದ ಈ ಒಂದು ಪ್ರಯೋಗವನ್ನು ನಾವು ಶುರು ಮಾಡಿದ್ವಿ. ಪದವೀಧರರಿಗೆ ಮುಖ್ಯವಾಗಿ ಮೂರು ತಿಂಗಳ ಕಾಲದ ಒಂದು ತರಬೇತಿಯನ್ನು ಕೊಟ್ಟಾಗ ಅವರಿಗೆ ಸಾಕಷ್ಟು ಕೌಶಲ್ಯಗಳ ಅಭಿವೃದ್ಧಿ ಆಗಿ ಅವರು ಮುಂದೆ ಎಲ್ಲರೂ ಉದ್ಯೋಗಸ್ಥರಾಗಲಿಕ್ಕೆ ಸಹಾಯ ಮಾಡಬೇಕು ಅನ್ನೋದು ಇದರ ಮುಖ್ಯ ಉದ್ದೇಶ. ಎರಡು ಸಾವಿರದ ಏಳನೇ ಇಸ್ವಿಯಿಂದ ಇದುವರೆಗೂ ಸುಮಾರು ಹದಿನೆಂಟು ವರ್ಷಗಳ ಕಾಲ ಸುಮಾರು ಆರುನೂರು ಸಾವಿರದ ಐದುನೂರಕ್ಕೂ ಹೆಚ್ಚಿನ ಪದವೀಧರರಿಗೆ ನಾವು ಇವತ್ತು ಪ್ರತಿಷ್ಠಿತ ಕಂಪನಿಗಳಾದಂಥ T C S, J P Morgan, Carelon, Sagility, Fidelity ಹಾಗೂ ಹಲವಾರು ಸುಮಾರು ಒಂದು ಐವತ್ತಕ್ಕೂ ಹೆಚ್ಚಿನ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಉದ್ಯೋಗಸ್ಥರಾಗುವಂತೆ ನಾವೇ ಉದ್ಯೋಗಗಳ ಒಂದು ಅವಕಾಶಗಳನ್ನು, ಸಂದರ್ಶನಗಳನ್ನು ಏರ್ಪಾಟು ಮಾಡಿ ಅವರು ಇವತ್ತು ಅತ್ಯಂತ ಹೆಮ್ಮೆಯಿಂದ ಕೆಲಸ ಮಾಡುವಂತೆ, ಸಮಾಜಕ್ಕೆ ಹಾಗೂ ಕುಟುಂಬಕ್ಕೆ ನೆರವಾಗುವ ಥರದಲ್ಲಿ ನಾವು ಎಲ್ಲ ವಿದ್ಯಾರ್ಥಿಗಳಿಗೂ ಉದ್ಯೋಗ ಅವಕಾಶಗಳನ್ನು ಕೂಡ ಮಾಡಿಕೊಟ್ಟಿರ್ತೀವಿ. ಕೌಶಲ್ಯಗಳ ಜೊತೆ ಜೊತೆಗೆ ಅವರು ಉದ್ಯೋಗಸ್ಥರಾಗ್ತಾ ಇರುವಂಥದ್ದು ಕೂಡ ನಮ್ಮ ಸಂಸ್ಥೆಯ ಹೆಮ್ಮೆ ಮತ್ತು ವೈಶಿಷ್ಟ್ಯತೆ. ಹಾಗೆ ಈ ಸಂಸ್ಥೆಯಲ್ಲಿ ಮುಖ್ಯ ಒಂದು ಹೆಚ್ಚಿನ ಒಂದು ವೈಶಿಷ್ಟ್ಯತೆ ಏನಂದರೆ ಅತ್ಯಂತ ನುರಿತ ಪ್ರಾಧ್ಯಾಪಕರಿಂದ ಇರ್ತಾರೆ. ಸುಮಾರು ಎಲ್ಲರ ಒಂದು ಅನುಭವವನ್ನು ನೋಡಿದರೆ ನೂರು ವರ್ಷಕ್ಕಿಂತ ಹೆಚ್ಚಿನ ಒಂದು ಅನುಭವ ಎಲ್ಲ ಪ್ರಾಧ್ಯಾಪಕರಲ್ಲೂ ಇದ್ದಾರೆ. ಉನ್ನತ ವ್ಯಾಸಂಗಗಳನ್ನು ಮಾಡಿಕೊಂಡಂಥವ್ರು ಇದ್ದಾರೆ, ಗೋಲ್ಡ್ ಮೆಡಲಿಸ್ಟ್ ಟೀಚರ್ಸ್ಗಳಿದ್ದಾರೆ. ಹಾಗೆ ಅವರವರ ವೃತ್ತಿಯಲ್ಲಿ ಅತ್ಯಂತ ಪ್ರಾವೀಣ್ಯತೆಯನ್ನು ಪಡೆದುಕೊಂಡಂತಹ ಟೀಚರ್ಸ್ಗಳ ಒಂದು ಗುಂಪು ನಮ್ಮ ಜೊತೆಗೆ ಇವತ್ತು ಕೆಲಸ ಮಾಡ್ತಾ ಇದೆ.
ಪ್ರಗತಿ ಪೋಷಕ ಸಂಸ್ಥೆಯ ಮೂರು ತಿಂಗಳ ತರಬೇತಿಯ ನಂತರ ಯಾವುದೇ ತಾಂತ್ರಿಕೇತರ ಪದವೀಧರರು ಉದ್ಯೋಗಗಳನ್ನ ಯಶಸ್ವಿಯಾಗಿ ಪಡೆದು ಸ್ವಾವಲಂಬಿ ಬದುಕನ್ನ ನಡೆಸುತ್ತಿದ್ದಾರೆ. ಅದರಲ್ಲಿಯೂ ಗ್ರಾಮೀಣ ವಿಭಾಗದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಕಲಿತ ಪದವೀಧರರಿಗೆ ಇದು ಆಶಾ ಕಿರಣವಾಗಿದ್ದು, ಕಾಲೇಜು ಶಿಕ್ಷಣ ಮತ್ತು ಉದ್ಯೋಗ ಮಾರುಕಟ್ಟೆಯಲ್ಲಿನ ಅಂತರವನ್ನ ಇಲ್ಲವಾಗಿದೆ.
The training program is for three months. We give the training every day at the rate of ten hours a day. So students are treated here as a professionals, and then they are given, they get a complete experience of the co- corporate exposure. The training is though for ten hours, but this is completely with a practical approach. And apart from all these important skills, we mainly focus on the interview techniques, group discussion. So we make the students a completely a ready product to get a better exposure in the corporate sector.
ಉತ್ತಮವಾದ ಕಲಿಕಾ ವಾತಾವರಣ, ತಾಂತ್ರಿಕ ಸೌಲಭ್ಯಗಳು, ಪ್ರಾಯೋಗಿಕ ಚಟುವಟಿಕೆಗಳು ವಿದ್ಯಾರ್ಥಿಗಳ ಆತ್ಮವಿಶ್ವಾಸವನ್ನ ಹೆಚ್ಚಿಸಿ ಅವರ ವ್ಯಕ್ತಿತ್ವಕ್ಕೆ ಹೆಚ್ಚಿನ ಮೆರುಗನ್ನ ನೀಡುತ್ತಿವೆ.
Hi, I'm the student of uh, Pragati Poshak in the uh, graduate finishing school. Basic things to learn like uh, aptitude, communication skills, and also we can learn the different activities as well.
ಇಲ್ಲಿ ತರಬೇತಿಯನ್ನ ಪಡೆದ ಎಲ್ಲ ವಿದ್ಯಾರ್ಥಿಗಳು ಉದ್ಯೋಗಸ್ಥರಾಗುವಲ್ಲಿ ಸಂಸ್ಥೆಯು ದಾರಿದೀಪವಾಗಿದೆ.
I mean, complete kind of package for the uh, student, for graduates after their graduation.
Hi, I'm Pooja. I'm from Ainapur. It's located in Belgaum district. I completed my graduation at Government First Grade College, Ainapur. After my graduation, I was looking for a coaching, so I took admission at Pragati Poshak Graduate Finishing School, Hubli. It's a great platform to all the graduates to get an opportunity and to start their career. The job, training and the culture all is very good here, and the staff is very supportive, and I learned many more things what corporate sectors needs now, and I satisfied with that. Finally, I got selected in Fidelity, uh, the top M N C company with high package, and I'm happy for that.
ವಿದ್ಯಾರ್ಥಿಗಳ ವೈಯಕ್ತಿಕ ಮತ್ತು ವೃತ್ತಿ ಜೀವನದ ಯಶಸ್ಸಿನತ್ತ ಸಾಗಲು ಒಂದು ಉತ್ತಮ ಹೆಜ್ಜೆಯಾಗಿಸುವಲ್ಲಿ ಪ್ರಗತಿ ಪೋಷಕ ಗ್ರಾಜ್ಯುಯೇಟ್ ಫಿನಿಶಿಂಗ್ ಸ್ಕೂಲ್ ತನ್ನದೇ ಆದ ವೈಶಿಷ್ಟ್ಯತೆಯನ್ನ ಹೊಂದಿದೆ.
Congratulate for the wonderful work which they have done. You know, um, achieving this, um, converting thousand lives is not a small thing to do. It's, um, it itself is a marathon, because I'm sure when they looked at it in two thousand six, um, you know, they would have seen, they would have thought that it is a sprint, but now it has become a marathon and they have done extremely well. My congratulations and my best wishes, our best wishes to all of you, and we will continue to support, um, in your journey.
ಈಗಲೇ ಸಂಪರ್ಕಿಸಿ ಪ್ರಗತಿ ಪೋಷಕ graduate finishing school, Byahatti, near old income tax office road, below Sacred Heart School, Vidyanagar, Hubballi, Karnataka. Mobile number ಒಂಬತ್ತು ಎರಡು ನಾಲ್ಕು ಎರಡು ಒಂಬತ್ತು ಒಂದು ಒಂದು ಐದು ಮೂರು ಏಳು, ಒಂಬತ್ತು ಎರಡು ನಾಲ್ಕು ಎರಡು ಒಂಬತ್ತು ನಾಲ್ಕು ನಾಲ್ಕು ಒಂದು ಆರು ಎಂಟು.